ರಮಣ ರಾಜ್ಯದೌ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿವಾಸಿಷ್ಠ ವಂಶಜೌ. ಲಸತು ಶ್ರೀಮದಾನಂದ ತೀರ್ಥೇಂದುರ್ನೋ ಹೃದಂಬರೆ ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. Ramaya Ramabhadraya ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಪುನರ್ವಸು ನಕ್ಷತ್ರ ನಿನ್ನೆ ಇತ್ತು, ಇವತ್ತು ಸ್ವಲ್ಪ ಪುನರ್ವಸು ಇತ್ತು. ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯ ತಿಥಿ, ಶ್ರೀರಾಮನವಮಿ ಒಂದು ಹಬ್ಬ, ಪರ್ವದಿನ ಅಂತ ಇದನ್ನು ಕರೀತೇವೆ. ಸಂಸ್ಕೃತದಲ್ಲಿ ಪರ್ವ ಅನ್ನುವ ಶಬ್ದವೇ ಕನ್ನಡದಲ್ಲಿ ಪಬ್ಬ ಅಂತಾಗಿ ಪಬ್ಬ ಹೋಗಿ ಹಬ್ಬ ಅಂತ ಆದದ್ದು. ಎಂದ ಪರ್ವದಿನ ಅಂತ ಹೇಳಿದರೆ ಅದೊಂದು ಹಬ್ಬದ ದಿನ, ಉತ್ಸವದ ದಿನ. ಉತ್ಸವ ಆಚರಿಸುವುದು ಯಾವುದರಿಂದಾಗಿ ಲೋಕಕ್ಕೆ ಕ್ಷೇಮವಾಗುತ್ತೋ ಅಂಥ ಘಟನೆಗಳನ್ನು ಉಲ್ಲೇಖಿಸಿ ಉತ್ಸವವನ್ನು ಆಚರಿಸುವುದು. ಭಗವಂತ ಶ್ರೀರಾಮಚಂದ್ರನಾಗಿ ಅವತರಿಸಿದ ಅನ್ನುವುದೇ ಲೋಕಕ್ಕೆ ಅತ್ಯಂತ ಕ್ಷೇಮಪ್ರದವಾದ ಮಂಗಳ ಕ್ಷಣ. ಆ ದೃಷ್ಟಿಯಿಂದ ಅದು ಹಬ್ಬವಾಗಿದೆ. ದುಷ್ಟರ ಸಂಹಾರ ಅನ್ನುವುದು ಮಾತ್ರ ಶ್ರೀರಾಮಚಂದ್ರನ ಅವತಾರದ ಉದ್ದೇಶ ಅಲ್ಲ. ಮನುಷ್ಯ ಹೇಗೆ ನಡಿಬೇಕು ಅನ್ನುವುದನ್ನು ತೋರಿಸಿಕೊಡುವುದು ಕೂಡ ಭಗವಂತನ ಅವತಾರದ ಉದ್ದೇಶವಾಗಿದೆ. ಶ್ರೀರಾಮನ ನಡೆ ರಾಮಾಯಣ ಅನ್ನುವ ಹೆಸರಿನಿಂದ ಪ್ರಸಿದ್ಧಿಗೆ ಬಂತು. ಅಯನ ಅಂದರೆ ನಡೆ, ರಾಮನ ಅಯನ ಅಂದರೆ ರಾಮನ ನಡೆ ಅಂತ ಅರ್ಥ. ರಾಮನ ನಡೆಯ ಜೊತೆಗೆ ರಾಮನ ತಮ್ಮಂದಿರ ನಡೆಯೂ ಕೂಡ ಅಷ್ಟೇ ಅನುಕರಣೀಯವಾದದ್ದು. ಅಯೋಧ್ಯೆಯಲ್ಲಿ ನಡೆದಂತಹ ಘಟನೆ ಅದೆಲ್ಲ ಮನುಷ್ಯರಿಗೆ ಸಂಬಂಧಪಟ್ಟ ಘಟನೆ. ರಾಮ ಭರತರ ಹಾಗೆ, ರಾಮ ಲಕ್ಷ್ಮಣರ ಹಾಗೆ ಅಣ್ಣ ತಮ್ಮಂದಿರು ಇರತಕ್ಕದ್ದು. ಅಮ್ಮ ಅಂತ ಹೇಳಿದ್ರೆ ಕೌಸಲ್ಯ ಹಾಗೆ ಇರಬೇಕು, ಆದರೆ ಕೈಕೇಯಿಯಂತಹ ತಾಯಂದಿರೂ ಇರುತ್ತಾರೆ ಅಂತ. ಅದು ಲೋಕದಲ್ಲಿ ಏನೇನು ನಡೆಯುತ್ತೆ ಆ ಎಲ್ಲ ಘಟನಾವಳಿಗೆ ಸಾಕ್ಷಿಯಾಗಿ ಶ್ರೀರಾಮಚಂದ್ರನ ಕಥೆ ಇದೆ. ಕೈಕೇಯಿಯಿಂದಾಗಿ ಶ್ರೀರಾಮ ಕಾಡಿಗೆ ಹೋದ ಅಂತ ಹೇಳಿ ಶ್ರೀರಾಮನಿಗೆ ಕೈಕೇಯಿಯ ಮೇಲೆ ಕಿಂಚಿತ್ತೂ ಸಿಟ್ಟಿಲ್ಲ.
ಕೈಕೇಯಿಯ ಮೇಲೆ ಸಿಟ್ಟಿರುವುದು ಯಾರಿಗೆ? ಭರತನಿಗೆ. ನನ್ನ ಅಮ್ಮನಿಂದಾಗಿ ನನ್ನ ಅಣ್ಣನಿಗೆ ಹೀಗಾಯಿತು ಅಂತ ಭರತನಿಗೆ ಕೈಕೇಯಿಯ ಮೇಲೆ ಸಿಟ್ಟು. ಕೈಕೇಯಿಯನ್ನು ಒಂದು ಬಾರಿ ಕೈಯಲ್ಲಿ ಕತ್ತಿ ಹಿಡ್ಕೊಂಡಿದ್ದ ಶತ್ರುಘ್ನ, ಕತ್ತಿ ಕೊಡು ಮುಗಿಸಬೇಕು ಅಂತ ಭರತನು ಮುಂದೆ ಬಂದ. ಆದರೆ ಭರತ ಶತ್ರುಘ್ನನನ್ನು ತಡೆದು ಹೇಳ್ತಾನೆ, ಅಮ್ಮನಿಗೇನು ಮಾಡಬೇಡ, ಯಾಕಂದ್ರೆ ಏನಾದ್ರು ಮಾಡಿದರೆ ರಾಮ ನಮ್ಮ ಮುಖ ನೋಡುವುದಿಲ್ಲ ಅಂತ. ಅಂದ್ರೆ ರಾಮ ನಮ್ಮ ಮುಖ ನೋಡುವುದಿಲ್ಲ ಅನ್ನುವ ಕಾರಣದಿಂದ ಅಮ್ಮನ ತಪ್ಪನ್ನು ತಾನು ಮನಸ್ಸಿನಲ್ಲಿ ನುಂಗಿಕೊಂಡು ಸುಮ್ಮನಿದ್ದ ಭರತ. ಕೈಕೇಯಿ ತಪ್ಪು ಮಾಡಿದ್ಲ? ರಕ್ಕಸರು ಎಲ್ಲ ಸಂದರ್ಭದಲ್ಲೂ ಇರ್ತಾರೆ. ಶ್ರೀರಾಮಚಂದ್ರನ ಅವತಾರ ಕಾಲದಲ್ಲಿ ರಾಕ್ಷಸರ ಕುಣಿದಾಟ ಸಿಕ್ಕಾಬಟ್ಟೆ ಇತ್ತು. ನಿಕೃತಿ ಅಂತ ಹೇಳ್ತಕ್ಕಂಥ ಒಬ್ಬಳು ರಾಕ್ಷಸಿಯ ಆವೇಶದಿಂದಾಗಿ ಕೈಕೇಯಿಯಿಂದ ತಪ್ಪು ಘಟಿಸಿತು. ಆದರೆ ಕೈಕೇಯಿ ಅತ್ಯಂತ ಯೋಗ್ಯಳಾದ, ಶ್ರೀರಾಮಚಂದ್ರನ ಮೇಲೆ ಅಷ್ಟು ಪ್ರೀತಿಯುಳ್ಳ, ಎಲ್ಲಿ ಸಜ್ಜನಿಕೆ ಇದೆ ಆ ಸತ್ವಗುಣವನ್ನು ಅಷ್ಟು ಪ್ರೀತಿಸತಕ್ಕಂತಹ ಸಾತ್ವಿಕ ಶಿರೋಮಣಿ ಕೈಕೇಯಿ. ಆದರೆ ಆಕೆಯಿಂದ ಇದೊಂದು ಘಟಿಸಿತು. ಅಂದರೆ ದೈವ ಸಂಕಲ್ಪವನ್ನು ಯಾರೂ ಮೀರುವುದಕ್ಕೆ ಸಾಧ್ಯ ಇಲ್ಲ. ಯಾರಿಂದ ಎಂಥದ್ದು ಘಟಿಸ್ಬೋದು. ಅಷ್ಟು ಮಾತ್ರದಿಂದ ಒಂದು ತಪ್ಪು ಮಾಡಿದ್ದಾನೆ, ಅವನು ಅನರ್ಹ, ಅಲ ಲಾಯಕ್ಕಲ್ಲ, ಅವ ನಾಲಾಯಕ್ಕು ಅಂತ ಹೀಗೆ ತೀರ್ಮಾನಿಸುವ ಹಾಗಿಲ್ಲ. ಒಂದು ತಪ್ಪು ಯಾವುದೋ ದೈವ ಸಂಕಲ್ಪದಿಂದ ಘಟಿಸಿ ಹೋಗುತ್ತೆ. ಆದರೆ ಅವರಿಗೆ ಮನಸ್ಸಿನಲ್ಲಿ ಖೇದ ಇರ್ತದೆ, ಛೇ ಹೀಗಾಗೋಯ್ತಲ್ವ, ಆಗಬಾರ್ದಿತ್ತು, ಎಲ್ಲರೂ ಏನು ಅನ್ಕೊಳ್ತಾರೆ ನನ್ನ ಬಗ್ಗೆ, ಹೀಗೆ ಅನ್ಕೊಳ್ತಾರೆ. ಅವರೇ ಒಳಗಿಂದ ಖೇದಕ್ಕೆ ಒಳಗಾಗ್ತಾರೆ, ಶುದ್ಧವಾಗಿರ್ತಾರೆ. ಆದರೆ ಜನ ಅವರನ್ನು ಒಳಗೆ ಸೇರಿಸಿಕೊಳ್ಳುವುದಿಲ್ಲ. ಇಂತಹ ಪ್ರಸಂಗ ಅನೇಕರ ಜೀವನದಲ್ಲಿ ನಡೆದು ಹೋಗುತ್ತೆ. ಆದರೆ ಶ್ರೀರಾಮಚಂದ್ರ ಯಾರು ಯಾರು ಪತಿತರಿದ್ದಾರೆ ಅವರನ್ನೆಲ್ಲ ಪಾವನಗೊಳಿಸಿ ಪತಿತ ಪಾವನ ರಾಜಾರಾಮ ಸೀತಾರಾಮ ಅಂತ ಅವನನ್ನು ಪತಿತ ಪಾವನ ಅಂತ ಕರೀತಾರೆ. ಅಹಲ್ಯೆ ಯಾವುದೋ ಒಂದು ದೇವೋದ್ದೇಶದ ಕಾರಣದಿಂದಾಗಿ ಪತಿತಳಾಗಿ ಲೋಕಕ್ಕೆ ಮುಖ ತೋರಿಸುವುದಕ್ಕೆ ಸಾಧ್ಯ ಇಲ್ಲ ಅನ್ನುವ ಸ್ಥಿತಿಯಲ್ಲಿ ಕಲ್ಲಿನ ಹಾಗೆ ಬಿದ್ದಿದ್ದಾಗ, ಮನೆ ಬಿಟ್ಟು ಹೊರಗೆ ಬರುವುದಿಲ್ಲ ಅನ್ನುವ ರೀತಿಯಲ್ಲಿ ಬಿದ್ದಿದ್ದಾಗ, ಭಗವಂತ ಶ್ರೀರಾಮಚಂದ್ರನ ದರ್ಶನ ಮಾತ್ರದಿಂದ ಆಕೆ ಮತ್ತೆ ಲೋಕಕ್ಕೆ ಮುಖ ತೋರಿಸುವ ಹಾಗೆ ತಲೆ ಎತ್ತಿದ್ದು. ಅಹಲ್ಯೆಯನ್ನು ಉದ್ಧರಿಸಿದ, ಶಬರಿಗೆ ಮೋಕ್ಷವನ್ನು ಕೊಟ್ಟ. ಯಾಕೆ ವಾಲಿಗೂ ಮೋಕ್ಷ ಕೊಟ್ಟ. ಎಡವಟ್ಟು ಅಪರಾಧ ಮಾಡಿದಂತಹ ವಾಲಿ ಎಂಥ ಅಪರಾಧ ಮಾಡಿದ್ದ? ತಮ್ಮನಾದ ಸುಗ್ರೀವನ ಮೇಲೆಯೇ ದೌರ್ಜನ್ಯವನ್ನು ಎಸಗಿ ತಮ್ಮನ ಪತ್ನಿಯನ್ನು ತಾನು ಅಪಹರಿಸಿಕೊಂಡಿದ್ದ, ರಾವಣನಿಗೆ ಗೆಳೆಯನಾಗಿದ್ದ. ಅಂತಹ ವಾಲಿಯನ್ನು ಕೂಡ ಭಗವಂತ ಬಾಣದಿಂದ ಹೊಡೆದು ಕೊನೆಗೆ ಕೇಳ್ತಾನೆ, ನಿಂಗೆ ಬದುಕಬೇಕು ಅಂತಿದ್ರೆ ನಿನ್ನ ಬಾಣವನ್ನು ತೆಗಿತೇನೆ, ದೀರ್ಘಕಾಲ ಬದುಕು. ವಾಲಿ ತನ್ನ ತಪ್ಪನ್ನು ಅರಿತುಕೊಂಡು ಶ್ರೀರಾಮಚಂದ್ರನ ಚರಣ ಸನ್ನಿಧಿಯಲ್ಲಿ ಪ್ರಾಣತ್ಯಾಗ ಮಾಡುವುದಕ್ಕಿಂತ ದೊಡ್ಡ ಯೋಗ ಯಾವುದಿದೆ ಅಂತ ಹೇಳಿ ಭಕ್ತಿಯಿಂದ ಶರೀರ ತ್ಯಾಗ ಮಾಡಿದ. ಎಷ್ಟು ಅನುಗ್ರಹ ಮಾಡಿದ ಭಗವಂತ ಅಂದ್ರೆ, ಮುಂದಿನ ಜನ್ಮದಲ್ಲಿ ನೀನು ಈ ಹನುಮಂತನ ಪಕ್ಷದಲ್ಲಿರಬೇಕು, ಈಗ ನೀನು ಹನುಮಂತನಿಗೆ ವಿರುದ್ಧ ಪಕ್ಷದಲ್ಲಿದ್ದೀಯಲ್ವಾ? ಹೀಗೆ ಇಂದ್ರನ ಮಗನಾದಂತಹ ವಾಲಿ ಮುಂದಿನ ಜನ್ಮದಲ್ಲಿ ಶ್ರೀಕೃಷ್ಣನ ಪಕ್ಷದಲ್ಲಿಯುಳ್ಳಂತಹ ಭೀಮಸೇನನ ತಮ್ಮನಾಗಿ ಪಾರ್ಥನಾಗಿ ಜನಿಸಿದ. ಇಲ್ಲಿ ಸುಗ್ರೀವ, ಅಲ್ಲಿ ಕರ್ಣನಾಗಿ ಜನಿಸಿದ. ಹೀಗೆ ವಾಲಿಯನ್ನು ಅನುಗ್ರಹ ಮಾಡಿರತಕ್ಕಂಥವ, ಯಾರು ತಪ್ಪು ಮಾಡಲಿ ಅವರ ಮೇಲೆಯೂ ದಯೆ ತೋರಿಸತಕ್ಕಂತಹ, ಒಂದು ತಪ್ಪು ಮಾಡಿದವ ಆತ ದುಷ್ಟ ಅಂತ ತೀರ್ಮಾನಿಸದೆ ಅವನಿಗೆ ಮತ್ತೆ ಮತ್ತೆ ಅವಕಾಶ ಕೊಡುವ ರೀತಿಯಲ್ಲಿ ಅವರನ್ನು ಬೆಳೆಸಿದಂತಹ ವ್ಯಕ್ತಿತ್ವ ಭಗವಂತ ಶ್ರೀರಾಮನದ್ದು. ಶ್ರೀರಾಮ ಒಮ್ಮೆ ಅಯೋಧ್ಯೆ ನಡೆದು ಬರ್ತಾ ಇದ್ರೆ ಜನ ಎಲ್ಲ ರಾಮಾಯ ನಮಃ ಅಂತ ಹೇಳ್ತಾರಂತೆ, ಕೈ ಮುಗಿತಾರೆ, ರಾಮಾಯ ನಮಃ. ಸಾಮಾನ್ಯ ಜನರೆಲ್ಲ ರಾಮಾಯ ನಮಃ ಅಂತ ರಾಮನನ್ನು ಕಣ್ಣು ತುಂಬಿತುಕೊಂಡ್ರೆ, ಸ್ವಲ್ಪ ಅಧ್ಯಯನ ಮಾಡಿದವರು, ಸ್ವಲ್ಪ ಬುದ್ಧಿವಂತರು, ವಿದ್ವಾಂಸರು ಎಲ್ಲ ಇರ್ತಾರಲ್ವ, ಅವರು ಬರೀ ರಾಮಾಯ ನಮಃ ಅಂತ ಹೇಳಿದ್ರೆ ಏನು ಚಂದ ಇಲ್ಲ ಅಂತ ಹೇಳಿ ರಾಮಭದ್ರಾಯ ನಮಃ ಅಂತ ಹೈಸ್ಕೂಲಿಗೆ ಹೋಗುವವರು ಹೇಳಿತ್ತು. ರಾಮಭದ್ರಾಯ ನಮಃ, ಸ್ವಲ್ಪ ಭದ್ರ ಮಂಗಳ ಸ್ವರೂಪಿಯಾದ ರಾಮನಿಗೆ ನಮಸ್ಕಾರ. ಆದರೆ ಕವಿಗಳು ಕೆಲವರು ಇರ್ತಾರೆ, ಅವರಿಗೆ ರಾಮಭದ್ರ ಅಂದ್ರೆ ಏನು ಚಂದ ಇದೆ ಅದರಲ್ಲಿ, ಯಾವುದೇ ಒಂದು ಅಲಂಕಾರ ಇಲ್ಲ. ಅವರು ರಾಮಚಂದ್ರಾಯ ನಮಃ ಅಂತ ಹೇಳಿದ್ರಂತೆ. ಅಂದ್ರೆ ಚಂದ್ರನ ಹಾಗಿರತಕ್ಕಂತಹ ರಾಮಚಂದ್ರ ರಾಮನಿಗೆ ನಮಸ್ಕಾರ ಅಂತ ಹೇಳಿದ್ರಂತೆ. ಆದರೆ ಋಷಿ ಮುನಿಗಳಿರ್ತಾರಲ್ಲ, ದೀರ್ಘ ಗಡ್ಡ ಎಲ್ಲ ಬಿಟ್ಟುಕೊಂಡಿರ್ತಕ್ಕಂಥ ಜ್ಞಾನಿಗಳು, ಅವರಿಗೆ ರಾಮನನ್ನು ನೋಡಿದರೆ ರಾಮಚಂದ್ರಾಯ ಅಂತ ಹೇಳಿದ್ರೆ ಆ ಕಾವ್ಯ ಎಲ್ಲ ಇಷ್ಟ ಆಗುವುದಿಲ್ಲ. ಅವರು ಅಂತರ್ದೃಷ್ಟಿಯಿಂದ ರಾಮನನ್ನು ನೋಡ್ತಾ ಜಗತ್ತನ್ನು ಸೃಷ್ಟಿ ಮಾಡಿದಂತಹ ಸಾಕ್ಷಾತ್ ಭಗವಂತ ನಾರಾಯಣ, ಯಾವ ಭಗವಂತನ ನಾಭಿಕಮಲದಿಂದ ಚತುರ್ಮುಖ ಬ್ರಹ್ಮ ಆವಿರ್ಭವಿಸಿದ್ದಾನೋ ಅಂತಹ ದೇವರು ಇವ ಅಂತ ವೇಧಸೇ ಅಂತ ನಮಸ್ಕಾರ ಮಾಡಿದಂತೆ. ವೇಧಸೇ ನಮಃ, ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ. ಇನ್ನು ಈ ರಘುವಂಶದವರು ಅನೇಕರಿದ್ದಾರಲ್ಲ, ಅವರಿಗೆಲ್ಲ ಈ ರಾಮಾಯ ರಾಮಭದ್ರಾಯ ಯಾವುದು ಇಷ್ಟ ಆಗಲಿಲ್ಲ. ಮತ್ತೆ ನಾವೆಲ್ಲ ರಘುಗಳು, ಈ ರಘುಗಳಿಗೆ ನಾಥ ಇವ ಅಂತ ಅವರ ನಮ್ಮ ಕಡೆಯಿಂದ ನಮ್ಮ ವಂಶದಲ್ಲಿ ಬಂದವ ರಘುನಾಥಾಯ ನಮಃ ಅಂತ ಹೇಳಿ. ಇವರೆಲ್ಲ ಹೀಗೆ ರಾಮನನ್ನು ಕರೆದ್ರೆ ಸೀತೆಯನ್ನು ಕರಿಬೇಕು, ಅವಳು ನಾಥಾಯ ನಮಃ ಅಂತ ಅಷ್ಟೇ ಹೇಳಿ. ಇವರೆಲ್ಲ ರಘುನಾಥಾಯ ನಾಥಾಯ ನಾಥಾಯ ನಮಃ ಅಂತಂತೆ. ಆದರೆ ಸೀತೆಯ ಅಂತಃಪುರದಲ್ಲಿರ್ತಕ್ಕಂಥ ಸ್ತ್ರೀಯರೆಲ್ಲ ನಮ್ಮ ಒಡತಿಯ ಗಂಡನಿಗೆ ನಮಸ್ಕಾರ ಅಂತ ಅಲ್ಲಿಂದ ಶುರು. ಸೀತಾಯ ಪತಯೇ ನಮಃ, ಸೀತಾಯಾಹ ಪತಯೇ, ಸೀತೆಯ ಪತಿಯಾದಂತಹ ಭಗವಂತನಿಗೆ ನಮಸ್ಕಾರ. ಇಲ್ಲಿ ಸೀತಾಯಾಹ ಪತಯೇ ಅನ್ನುವಲ್ಲೊಂದು ವಿಶೇಷ ಉಂಟು. ನಿಜವಾಗಿ ಸೀತಾಪತಯೇ ಅಂತ ಹೇಳಬೇಕು, ಅದು ಸಮಾಸ ಮಾಡಬೇಕು. ಇಲ್ಲ ಸೀತಾಯಾಹ ಪತ್ಯೇ ನಮಃ ಅನ್ಬೇಕು, ಶ್ರೀಯ ಪತ್ಯೇ ಅಂತ ಹೇಳಿದ ಹಾಗೆ ಸೀತಾಯಾಹ ಪತ್ಯೇ ಅನ್ಬೇಕು. ಸೀತಾಯಾಹ ಪತಯೇ ಅನ್ನುವ ಪ್ರಯೋಗ ವೈಯಾಕರಣದಲ್ಲಿ ಒಂದು ವಿಶೇಷ ಅರ್ಥವನ್ನು ಕೊಡ್ತದೆ. ಏನಂದ್ರೆ ಸೀತಾಯಾಹ ಪತಯೇ ಅಂತ ಸಮಾಸ ಆಗಿದೆ, ಇಲ್ಲಿ ಹೋದರೆ ಸೀತಾಯಾಹ ಪತಯೇ ಆಗುವುದಿಲ್ಲ, ಅದು ಸಮಾಸ ಆಗಿದೆ. ಆದರೆ ಸೀತಾಯಾಹ ಅನ್ನುವಲ್ಲಿರುವ ವಿಭಕ್ತಿ ಲೋಪ ಆಗಲಿಲ್ಲ, ಅಲುಕ್ ಸಮಾಸ ಅಂತ ಇದನ್ನು ಕರೀತಾರೆ. ಅಂದರೆ ಸಮಾಸ ಆಗಿದೆ ಅಂದ್ರೆ ಏನು, ಸೀತಾ ಮತ್ತು ಪತಿಗೆ ಸಮಾಸ ಇದೆ, ಸಮಾಸ ಅಂದರೆ ಒಟ್ಟಿಗೆ ಇದ್ದಾರೆ. ಆದರೆ ನೋಡಲಿಕ್ಕೆ ಮಾತ್ರ ಸೀತೆ ಎಲ್ಲೋ ಇದ್ದಾಳೆ, ರಾಮ ಎಲ್ಲೋ ಇದ್ದಾನೆ ನೋಡುವವರಿಗೆ. ಎಲ್ಲಿ ಸೀತೆ ಲಂಕೆಗೆ, ರಾಮ ಪಂಚವಟಿಯಲ್ಲಿ ಇನ್ನೂ ಇದ್ದಾನೆ. ಆಮೇಲೆ ಕೊನೆಗೂ ಕೂಡ ಸೀತೆಯನ್ನು ಕಾಡಿಗೆ ಕಳಿಸಿದ್ದಾನೆ, ರಾಮ ಒಬ್ಬ ಅಯೋಧ್ಯೆಯಲ್ಲಿದ್ದಾನೆ. ಹೀಗೆ ಹಾಗುಂಟ ನಿಜವಾಗಿ? ಇಲ್ಲ. ಸೀತಾ ಮತ್ತು ರಾಮ ಎಂದೆಂದೂ ಒಟ್ಟಿಗೆ ಇರತಕ್ಕಂಥವರು, ನಿತ್ಯ ಅವಿಯುಕ್ತರಾಗಿ ಇರತಕ್ಕಂಥವರು ಅನ್ನುವುದನ್ನು ತಿಳಿಸುವುದಕ್ಕೋಸ್ಕರ ಸೀತಾಯ ಪತಯೇ ಅನ್ನುವ ಒಂದು ವಿಶೇಷ ಪ್ರಯೋಗವನ್ನು ಪುರಾಣ ಪ್ರಪಂಚ ನಮಗೆ ಇಟ್ಟಿದೆ. ಆದ್ದರಿಂದ ಆ ಒಂದು ಶ್ಲೋಕವನ್ನು ಹೇಳಿ ಇವತ್ತು ನಮ್ಮ ಉಪನ್ಯಾಸದ ವಿಷಯಕ್ಕೆ ಪ್ರವೇಶ ಮಾಡೋದು. ಒಂದು ಸಲ ಶ್ಲೋಕ ಹೇಳುವ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ.